ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷರಾಗಿ ನೋ ಡೌಟ್ ವಿಜಯೇಂದ್ರ ಅವರೇ ಆಗ್ತಾರೆ. ಅಧಿಕೃತವಾಗಿ ಘೋಷಣೆ ಕೂಡ ಆಗತ್ತೆ. ಆದರೆ ಇತ್ತೀಚೆಗೆ ಯಡಿಯೂರಪ್ಪ ಅವರ ನಡೆ ನುಡಿ ಬದಲಾಗಿದೆ. ದೆಹಲಿಗೆ ಹೋಗಿ ಬಂದ್ಮೇಲೆ ವಿಜಯೇಂದ್ರ ಅವರ ವೇಗ ಹೆಚ್ಚಾಗಿದೆ. ಯಾಕೆ? ಅಮಿತ್ ಶಾ ಅವರು ರಾಜ್ಯಕ್ಕೆ ಭೇಟಿ ಕೊಟ್ಟಾಗ ಇಬ್ಬರನ್ನೂ ಕೂರಿಸ್ಕೊಂಡು ಮಹತ್ವದ ಚರ್ಚೆ ನಡೆಸಿದ್ರು. ಎಲ್ಲೋ ಒಂದು ಕಡೆ BJP High Command, ಮುಖ್ಯವಾಗಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ರಾಜಾ ಹುಲಿ BS Yediyurappa ಮತ್ತು ಅವರ ಪುತ್ರ ವಿಜಯೇಂದ್ರ ಅವರಿಗೆ ಮಹತ್ವದ ಟಾರ್ಗೆಟ್ ನೀಡಿದ್ದಾರೆ. ಆ ಕಾರಣಕ್ಕೋಸ್ಕರನೇ ಮತ್ತೊಂದು ಸುತ್ತಿಗೆ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗ್ತಿದ್ದಾರೆ ಅನ್ನುವಂತಹ ಚರ್ಚೆ ಬಿಜೆಪಿ ವಲಯದಲ್ಲೇ ಜೋರಾಗಿ ಕೇಳಿ ಬರ್ತಿದೆ. ಏನಾಗಬಹುದು? ಸುಮಾರು 5 ಟಾರ್ಗೆಟ್ಗಳು ಅವರ ಮುಂದಿವೆ. ಒಂದು, ರಾಜ್ಯ ಕರ್ನಾಟಕದಲ್ಲಿ ಬಿಜೆಪಿ ಇದುವರೆಗೂ ಸರಳ ಬಹುಮತ ಪಡ್ಕೊಂಡಿಲ್ಲ, ಆ ಕೆಲಸ ಆಗಬೇಕು. ಆ ಕಾರಣಕ್ಕೋಸ್ಕರನೇ ನೇರವಾಗಿ ರಾಜ್ಯ ಬಿಜೆಪಿ ನಾಯಕರು ಮಾತಾಡ್ತಿಲ್ಲ. ಟಾರ್ಗೆಟ್ 115. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ರಾಜ್ಯ ಬಿಜೆಪಿ ಘಟಕದ ನಾಯಕರಿಗೆ, ಅದರಲ್ಲೂ ಮುಖ್ಯವಾಗಿ ರಾಜಾ ಹುಲಿ BS Yediyurappa ಅವರಿಗೆ ಮತ್ತು ವಿಜಯೇಂದ್ರ ಅವರಿಗೆ ಕೊಟ್ಟಿದ್ದಾರೆ ಅನ್ನುವಂಥದ್ದು ಚರ್ಚೆ. 115 ಏಕಾಂಗಿಯಾಗಿ ಬಿಜೆಪಿ ಗೆಲ್ಲಬೇಕು, ಅದಕ್ಕೋಸ್ಕರ ನೀವೇನ್ ಮಾಡ್ತೀರಿ ಅನ್ನುವಂತಹ ಪ್ರಶ್ನೆ ಎತ್ತಿದ್ರು. ಎರಡನೇದ್ದು, ಆಗಸ್ಟ್ನಿಂದ ವಿಜಯೇಂದ್ರ ಅವರು ಎರಡನೇ ಸುತ್ತಿಗೆ ರಾಜ್ಯಾಧ್ಯಕ್ಷರಾಗಿ ಪಟ್ಟಾಭಿಷೇಕ ಆದ್ಮೇಲೆ ಯಡಿಯೂರಪ್ಪ ಅವರು ರಾಜ್ಯ ಪ್ರವಾಸ ಮಾಡ್ತಾರೆ. ಮತ್ತೊಮ್ಮೆ ಕಾಲಿಗೆ ಚಕ್ರ ಕಟ್ಟಿಕೊಂಡು ಒಂದು ಭಾಗವನ್ನ ಅವರು ಪ್ರವಾಸ ಮಾಡ್ತಾರೆ. ಇನ್ನೂ ಒಂದು ವಿಚಾರ ಏನಂದ್ರೆ, ಜನವರಿ ಕ್ರಾಂತಿ ಆಗತ್ತೆ ರಾಜ್ಯ ಬಿಜೆಪಿಯಲ್ಲಿ ಅನ್ನುವಂಥದ್ದು. ಏನದು? ಯಾರೆಲ್ಲ ಹೊರಗೋಗಿದ್ದಾರೆ, ಯಾರನ್ನೆಲ್ಲ ಉಚ್ಚಾಟನೆ ಮಾಡಿದ್ದಾರೆ, ಅದರಲ್ಲಿ ಸಾಕಷ್ಟು ಜನರನ್ನ ಜರಡೆ ಹಿಡಿದು ಕೆಲವರ ಮನವೊಲಿಸಿ ಮತ್ತೊಂದ್ಸಲ ಹೀಗೆ ಮಾಡಬೇಡಪ್ಪ ಅಂತ ಮುಂದುವರಿ ಅನ್ನುವಂಥದ್ದನ್ನ ಹೈಕಮಾಂಡ್ ಅಣತಿಯ ಮೇರೆಗೆ, ಹೈಕಮಾಂಡ್ನ ಒಂದು ಮಾರ್ಗದರ್ಶನದ ಅಡಿಯಲ್ಲಿ ಮಾಡುವಂತಹ ಸಾಧ್ಯತೆ ಇದೆ. ಆ ಸಂದರ್ಭದಲ್ಲಿ ಕೆಲವರು ಬರಬಹುದು, ಬರದೇ ಇರಬಹುದು. ಆದರೆ ಅದೇ ಹಳೆಯ ಒಗ್ಗಟ್ಟನ್ನ ಒಟ್ಟುಗೂಡಿಸ್ಲಿಕ್ಕೆ ಮತ್ತೊಮ್ಮೆ ಯಡಿಯೂರಪ್ಪ ಅವರು ವಿಜಯೇಂದ್ರ ಅವರೇ ಬೇಕಾಯಿತು ಅನ್ನುವಂತಹ ಸಂದೇಶ ರವಾನಿಸ್ಲಿಕ್ಕೆ ಜನವರಿ ಕ್ರಾಂತಿ ಬಿಜೆಪಿಯಲ್ಲಿ ಆಗಬಹುದು ಅನ್ನುವಂಥದ್ದು ಮೂರನೇ ವಿಚಾರ. ನಾಲ್ಕನೇದ್ದು, ವಿಜಯೇಂದ್ರ ಅವರು ಒಂದಲ್ಲ ಎರಡಲ್ಲ ಮೂರು ಸುತ್ತಿನ ಯಾತ್ರೆಯನ್ನ ಇಡೀ ರಾಜ್ಯಾದ್ಯಂತ ಮಾಡೋರಿದ್ದಾರೆ. ಮೂರೂ ಯಾತ್ರೆಗಳಿಗೆ ಬೇರೆ ಬೇರೆ ಹೆಸರನ್ನ ಇಡೋರಿದ್ದಾರೆ. ಆದ್ರೆ ಇದುವರೆಗೂ ಹೆಸರು ಫೈನಲ್ ಆಗಿಲ್ಲ. ಆದ್ರೆ ಎಲ್ಲೆಲ್ಲಿಂದ ಮಾಡಬೇಕು, ಒಂದು ಪಾದಯಾತ್ರೆ ಆಗಬಹುದು, ಮತ್ತೊಂದು ಆಧ್ಯಾತ್ಮಿಕ ಯಾತ್ರೆ, ದೇವಸ್ಥಾನಗಳಿಗೆ ಮಠಗಳಿಗೆ ಭೇಟಿ ಕೊಡೋ ಮೂಲಕ ಮತ್ತೊಂದು ರೀತಿಯ ಯಾತ್ರೆ ಆಗುತ್ತೆ. ಯುವ ಯಾತ್ರೆ ಅನ್ನುವಂಥದ್ದು ಮತ್ತೊಂದಾಗುತ್ತೆ. ಈ ಮೂಲಕ ಮೂರು ರೀತಿಯ ಯಾತ್ರೆಗಳನ್ನ ವಿಜಯೇಂದ್ರ ಅವರು ಮಾಡೋರಿದ್ದಾರೆ. ಇದರಲ್ಲಿ JDS ಕೂಡ ಸೇರಬಹುದು, ಸೇರದೇ ಇರಬಹುದು. ಆದರೆ ವಿಜಯೇಂದ್ರ ಅವರು ಮೂರು ಯಾತ್ರೆ ಮಾಡ್ತಾರೆ. ಕಾಲಿಗೆ ಚಕ್ರ ಕಟ್ಟಿಕೊಂಡು ರಾಜ್ಯ ಸುತ್ತೋರಿದ್ದಾರೆ ಥೇಟ್ ತಂದೆಯ ರೀತಿಯಲ್ಲಿ. ಮತ್ತು ಐದನೇದ್ದು, ಮೈತ್ರಿ ಆಗಿರೋದ್ರಿಂದ JDS ಇದ್ರೆ ಜೊತೆಯಲ್ಲಿ ಅಥವಾ ಏಕಾಂಗಿಯಾಗಿ ದಕ್ಷಿಣಕ್ಕೊಬ್ಬರು ಉತ್ತರಕ್ಕೊಬ್ಬರು ಅನ್ನುವಂತಹ ಲೆಕ್ಕಾಚಾರದಲ್ಲಿ ಒಂದು ಕಡೆ ಯಡಿಯೂರಪ್ಪ ಅವರು ಮತ್ತೊಂದು ಕಡೆ ವಿಜಯೇಂದ್ರ ಅವರು ರಣಬೇಟೆ ಆರಂಭಿಸ್ತಾರೆ. ಆಗಸ್ಟ್ನಿಂದಲೇ ಚುನಾವಣೆಯ ಪರ್ವ ಶುರುವಾಗುತ್ತೆ ರಾಜ್ಯದಲ್ಲಿ. ಅದರಲ್ಲೂ ಬಿಜೆಪಿ ಟಾರ್ಗೆಟ್ ಮ್ಯಾಜಿಕ್ ನಂಬರ್ ಅನ್ನ ರೀಚ್ ಮಾಡಲಿಕ್ಕೆ ಏಕಾಂಗಿಯಾಗಿ ಮಹತ್ವದ ನಿರ್ಧಾರಗಳನ್ನ ಮತ್ತು ಮಹಾ ಸವಾಲುಗಳನ್ನ ಎದುರಿಸೋದಕ್ಕೆ ಸಜ್ಜಾಗಿದೆ. ಹಾಗಿದ್ರೆ ಅಮಿತ್ ಶಾ ಮತ್ತು ಪ್ರಧಾನಿ ಮೋದಿ ಅವರು ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರಿಗೆ ಕೊಟ್ಟಿರುವಂತಹ ಟಾರ್ಗೆಟ್ 115 ರೀಚ್ ಆಗ್ಲಿಕ್ಕಾಗತ್ತೆ? ಕಮೆಂಟ್.